ಇವತ್ತಿನ ಸಂಚಿಕೆಯಲ್ಲಿ ಒಂದು ಪುರಾತನ ಹಾಗೂ ವಿಶೇಷ Sri Venkateshwara ಸ್ವಾಮಿಯ ಮಂತ್ರವನ್ನು ಹೇಳ್ಕೊಡ್ತೀನಿ. ಈ ಮಂತ್ರ ಪಠಣೆಯಿಂದ ಧನ, ಶಾಂತಿ, ಸಂಪತ್ತು, ಸಮೃದ್ಧಿ, ರಕ್ಷಣೆ ಇದು ಖಚಿತವಾಗಿರ್ತಕ್ಕಂಥ ಫಲಗಳು. ಈ ಮಂತ್ರವನ್ನ ಚೋಳರಾಜರು, ಪಾಂಡ್ಯರು, ಮರಾಠರು, ವಿಜಯನಗರದ ರಾಜರು, ನಮ್ಮ ಮೈಸೂರಿನ ರಾಜರು, ಹಾಗೆ ತಿರುಪತಿ ಕ್ಷೇತ್ರದ ಅರ್ಚಕರು ಕೂಡ ರಕ್ಷಣಾ ಕವಚದಂತೆ ಉಪಯೋಗಿಸ್ತಾ ಇದ್ರು. ನಾನು ನಿಮಗೆ ಒಂದು ಸವಾಲು ಹಾಕ್ತಿದ್ದೇನೆ. ನಿಮ್ಮಲ್ಲಿ ನಂಬಿಕೆ ಇರಲಿ ಇಲ್ದಿರ ಇರಲಿ, ತೊಂದರೆ ಇಲ್ಲ. ಕೇವಲ 21 ದಿನಗಳು ಮಾತ್ರ ಈ ಒಂದು ಮಂತ್ರವನ್ನು ಸರಿಯಾದ ಕ್ರಮದಲ್ಲಿ ಪಠಣೆಯನ್ನು ಮಾಡಿ ನೋಡಿ. 21 ದಿನಗಳಲ್ಲಿ ನಿಮ್ಮಲ್ಲಿ ಏನು ಬದಲಾವಣೆಯಾಗಿದೆ, ನಿಮ್ಮ ಕಾರ್ಯಗಳು ಹೇಗೆ ಸಲೀಸಾಗಿ ನಡೀತಾ, ಕಷ್ಟವಾಗಿತ್ತಾ ಅನ್ನತಕ್ಕಂತಹ ವಿಚಾರವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಈಶಾನಾಂ ಜಗತೋಸ್ಯ ವೆಂಕಟಪತೆ ವಿಷ್ಣೋಂ ಪರಾಂ ಪ್ರೇಯಸೀಂ ತದ್ವಕ್ಷಸ್ಥಲ ನಿತ್ಯವಾಸರಶಿಕಾಂ ದಕ್ಷಾಂತಿ ಸಂವರ್ಧಿನೀಂ ಪದ್ಮಾಲಂಕೃತಪಾಣಿಪಲ್ಲವಿಕಾಂ ಪದ್ಮಾಸನಸ್ಥಾಂ ಶ್ರಿಯಂ ವಾತ್ಸಲ್ಯಾದ್ಗುಣೋಜ್ವಲಾಂ ಭಗವತೀಂ ವಂದೇ ಜಗನ್ಮಾತರಂ. ಜೈ ಶ್ರೀನಿವಾಸ. ನಮಸ್ಕಾರ. Siri Gnaana ಯೂಟ್ಯೂಬ್ ಚಾನೆಲ್ನ ಸಿರಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ವೈದಿಕ ಜ್ಯೋತಿಷ್ಯದ ರಹಸ್ಯಗಳು, ಆಧ್ಯಾತ್ಮಿಕ ಜ್ಞಾನ, ನಿಮ್ಮ ರಾಶಿ ಭವಿಷ್ಯ, ನಕ್ಷತ್ರಗಳ ಪ್ರಭಾವ, ಗ್ರಹಗಳ ಚಲನೆ ಮತ್ತು ಅವುಗಳ ಗೋಚಾರ ಫಲ, ನಿಮ್ಮ ಎಲ್ಲ ಸಂಕಷ್ಟಗಳನ್ನು ಗೆಲ್ಲುವ ಸರಳ ಸೂತ್ರ ಹಾಗೂ ಮಂತ್ರ, ಯಂತ್ರ, ತಂತ್ರಗಳ ಪರಿಹಾರ, ಜೀವನಕ್ಕೆ ಸಕಾರಾತ್ಮಕ ಬದಲಾವಣೆ ತರುವ ಸ್ಪಷ್ಟ ನಿರ್ದೇಶನಗಳು ಕೊಡುವ ಈ ಕಾರ್ಯಕ್ರಮ ನಿಮ್ಮ ಬದುಕಿಗೆ ನವ ಚೈತನ್ಯ, ಹೊಸ ಆಯಾಮವನ್ನು ನೀಡುವ ಶಕ್ತಿ ಹೊಂದಿದೆ. ಬನ್ನಿ, ಒಟ್ಟಾಗಿ ಈ ಜ್ಞಾನದ ಪ್ರಯಾಣವನ್ನು ಮುಂದುವರಿಸೋಣ. ಕೃತೋ ನಾರಸಿಂಹೋ ತ್ರೇತಾಯಾನ್ ರಾಮೋ ದ್ವಾಪರೇ ಕೃಷ್ಣಾಚ ಕಲಿಯುಗೋ ಶ್ರೀನಿವಾಸಸ್ತು ಕಲ್ಕೀಚ ಸರ್ವೇಷಾಮಪಿ ಕೇಶವಃ ಅಂತ ಹೇಳುತ್ತೆ ಪುರಾಣಗಳು, ಶಾಸ್ತ್ರಗಳಲ್ಲಿ. ಇದರರ್ಥ ಇಷ್ಟೇ, ಕೃತಯುಗದಲ್ಲಿ ಅಂದರೆ ಸತ್ಯಯುಗ, ನಮಗಿರ್ತಕ್ಕಂಥದ್ದು 4 ಯುಗಗಳು: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಈ ರೀತಿಯಾಗಿ ಕೃತಯುಗದಲ್ಲಿ ಭಗವಂತ ನಾರಾಯಣ ನರಸಿಂಹಾವತಾರದಲ್ಲಿ ಆ ಯುಗವನ್ನು ರಕ್ಷಣೆ ಮಾಡಿದ್ರು. ಆ ನರಸಿಂಹಾವತಾರ ತುಂಬ ವಿಶೇಷವಾಗಿತ್ತು. ಹಾಗೆಯೇ ದ್ವಾಪರ ಯುಗಕ್ಕೆ ಬಂದಾಗ ಕೃಷ್ಣಾವತಾರ, ಅದರ ಹಿಂದೆ ತ್ರೇತಾಯುಗದಲ್ಲಿ ರಾಮಾವತಾರ ತುಂಬ ವಿಶೇಷ ಆಗಿತ್ತು.
ಇವತ್ತಿನ ಕಾಲಕ್ಕೆ ಕಲಿಯುಗದಲ್ಲಿ ಭೂಲೋಕಕ್ಕೆ ಅಧ್ಯಕ್ಷನಾಗಿ, ಒಡೆಯನಾಗಿ, ಈ ಜಗತ್ತಿಗೆಲ್ಲ ಒಡೆಯನಾಗಿ ಇರತಕ್ಕಂತಹ ಸ್ವಾಮಿ ಶ್ರೀನಿವಾಸ ಕಲಿಯುಗಕ್ಕೆ ಅಧ್ಯಕ್ಷ. ಹಾಗಾಗಿ ಇಂತಹ ಕಲಿಯುಗದಲ್ಲಿ ಸ್ವಾಮಿಯನ್ನ ಯಾರು ಪೂಜೆ ಮಾಡ್ತಾರೋ, ಯಾರು ಆತನ ಮಂತ್ರವನ್ನ ಪಠನೆ ಮಾಡ್ತಾರೋ ಅವರಿಗೆ ಧನಾಕರ್ಷಣೆ, ಶಾಂತಿ, ಸಮೃದ್ಧಿ, ಸೌಖ್ಯ ಎಲ್ಲವೂ ಜೊತೆಗೆ ರಕ್ಷಣೆಯು ಕೂಡ ಸಿಗತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಪುರಾತನ ಹಾಗೂ ವಿಶೇಷ Sri Venkateshwara ಸ್ವಾಮಿಯ ಮಂತ್ರವನ್ನ ಹೇಳ್ಕೊಡ್ತೀನಿ. ಈ ಮಂತ್ರ ಪಠಣೆಯಿಂದ ಧನ, ಶಾಂತಿ, ಸಂಪತ್ತು, ಸಮೃದ್ಧಿ, ರಕ್ಷಣೆ ಇದು ಖಚಿತವಾಗಿರ್ತಕ್ಕಂಥ ಫಲಗಳು. ಈ ಮಂತ್ರವನ್ನ ಚೋಳರಾಜರು, ಪಾಂಡ್ಯರು, ಮರಾಠರು, ವಿಜಯನಗರದ ರಾಜರು, ನಮ್ಮ ಮೈಸೂರಿನ ರಾಜರು, ಹಾಗೆ ತಿರುಪತಿ ಕ್ಷೇತ್ರದ ಅರ್ಚಕರು ಕೂಡ ರಕ್ಷಣಾ ಕವಚದಂತೆ ಉಪಯೋಗಿಸ್ತಾ ಇದ್ರು. ಆದರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂತಹ ಪ್ರಶ್ನೆ ಏನಂದ್ರೆ, ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆಯಾ? ಇದು ಕೇವಲ ನಂಬಿಕೆಯ ವಿಷಯನಾ ಅಥವಾ ಇದಕ್ಕೆ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ ಅಂತ ಕೇಳಿದ್ದೆ. ಆದರೆ ಹೌದು, ಆಧುನಿಕ ವೈಜ್ಞಾನಿಕ ಹೇಳುವ ಕೆಲವು ಅದ್ಭುತ ಸತ್ಯಗಳು ಇಲ್ಲಿವೆ. ಮಂತ್ರಗಳು ಧ್ವನಿ ತರಂಗಗಳು ನಮ್ಮ ಮೆದುಳಿನ ನರಕೋಶಗಳ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತೆ. ನಂಬಲು ಅಸಾಧ್ಯವಾದರೂ ಕೂಡ ಇದು ಸತ್ಯ. ನಾಸಾದವರು ಈ ವಿಷಯದ ಬಗ್ಗೆ ಅಧ್ಯಯನವನ್ನು ಕೂಡ ಮಾಡಿದ್ದಾರೆ. ಸೌಂಡ್ ಫ್ರೀಕ್ವೆನ್ಸಿ ಮತ್ತು ಮಾನಸಿಕ ಶಾಂತಿಯ ಸಂಬಂಧವನ್ನ ವೈಜ್ಞಾನಿಕವಾಗಿ ಅಮೆರಿಕನ್ ಹಾರ್ಟ್ ಇನ್ಸ್ಟಿಟ್ಯೂಟ್ ಅವರು ಕೂಡ ಪರೀಕ್ಷೆಯನ್ನು ಮಾಡಿ ಅದು ನಿಜ ಅಂತ ಸಾಬೀತು ಮಾಡಿದ್ದಾರೆ. ಈ ಮಂತ್ರಗಳನ್ನು ಜಪಿಸುವಾಗ ನಮ್ಮ ಮೆದುಳಿನಲ್ಲಿ ಆಲ್ಫಾ ವೇವ್ಸು ಸೃಷ್ಟಿಯಾಗತ್ತೆ, ತರಂಗಗಳು ಸೃಷ್ಟಿಯಾಗತ್ತೆ. ಇದು ನಮ್ಮೊಳಗಿರ್ತಕ್ಕಂತಹ ಒತ್ತಡವನ್ನು ಕಡಿಮೆ ಮಾಡಿ ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಹಾರ್ವರ್ಡ್ ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿಗಳ ಅವರ ಪ್ರಕಾರ ನಿರಂತರವಾಗಿ ಜಪವನ್ನು ಮಾಡೋದ್ರಲ್ಲಿ ಮಾನಸಿಕ ಶಾಂತಿ 60%ಕ್ಕಿಂತ ಹೆಚ್ಚಾಗತ್ತೆ. ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಬಲಗೊಳ್ಳುತ್ತೆ, ಆರ್ಥಿಕ ಸಫಲತೆಯ ಸಾಧ್ಯತೆಗಳು ಹೆಚ್ಚಾಗತ್ತೆ. ಈಗ ನಮ್ಮ ಮುಖ್ಯ ವಿಷಯಕ್ಕೆ ಬರೋಣ. ಈ ಸಂಚಿಕೆಯಲ್ಲಿ ಹೇಳ್ತಿರ್ತಕ್ಕಂತಹ ಈ ಮಂತ್ರವನ್ನು ಸಾವಿರಾರು ವರ್ಷಗಳಿಂದ ನಮ್ಮ ಋಷಿ ಮುನಿಗಳು ನಿರಂತರವಾಗಿ ಜಪಿಸುತ್ತಾ ಬಂದಿದ್ದಾರೆ. ಅಂತಹ ಒಂದು ಮಂತ್ರ ಇವತ್ತು ನಾವು ತಿಳ್ಕೊಳ್ಳೋಣ. ಒಂದು ಹಳದಿಯ ಬಣ್ಣದ ಪೇಪರ್ ತೆಗೆದುಕೊಳ್ಳಿ, ಕೆಂಪು ಲೇಖನಿ, ಕೆಂಪು ವರ್ಣದಲ್ಲಿ ಬರೀತಕ್ಕಂತಹ ಒಂದು ಪೆನ್ ತೆಗೆದುಕೊಳ್ಳಿ. ಅದರೊಳಗೆ ಈ ಮಂತ್ರವನ್ನು ಬರೆದುಕೊಳ್ಳಿ. ಓಂ ನಮೋ ಭಗವತೆ ಶ್ರೀನಿವಾಸಾಯ ಕಾಲಮಾಲಿನಾಶನಾಯ ಧನ ಸಮೃದ್ಧಿಕರಾಯ ನಮಃ.
ಈ ಮಂತ್ರವನ್ನು ಮತ್ತೊಂದು ಸಲ ಹೇಳ್ತೇನೆ. ಓಂ ನಮೋ ಭಗವತೆ ಶ್ರೀನಿವಾಸಾಯ ಕಾಲಮಾಲಿ ನಾಶನಾಯ ಧನ ಸಮೃದ್ಧಿಕರಾಯ ನಮಃ. ಓಂ ಅಂದರೆ ಪ್ರಣವಾಕಾರ, ಅಕಾರ ಉಕಾರ ಮಕಾರದಿಂದ ಕೂಡಿರ್ತಕ್ಕಂಥ ಓಂಕಾರನಾದ. ನಮೋ ಭಗವತೆ ಶ್ರೀನಿವಾಸಾಯ ಅಂದರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಹಂಕಾರ, ನಾನು ಅನ್ನತಕ್ಕಂಥ ಅಹಂಕಾರವನ್ನು ಕರಗಿಸಿ ವಿನಮ್ರತೆಯನ್ನು ತರತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಮಂತ್ರ. ಒತ್ತಡವನ್ನು ಉಂಟು ಮಾಡ್ತಕ್ಕಂಥ ಹಾರ್ಮೋನ್ಗಳನ್ನು ಕಡಿಮೆ ಮಾಡಿ ಶಾಂತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಮಂತ್ರ. ಕಾಲಮಾಲಿ ನಾಶನಾಯ ಅಂದರೆ ಸಮಯದ ಬಂಧನದಿಂದ ಮುಕ್ತಿ. ಇದು ವಯಸ್ಸಾಗುವಿಕೆಯನ್ನು ತಡೆಯುತ್ತೆ, ಆಂಟಿ ಏಜಿಂಗ್ ಅಂತ ಹೇಳ್ಬೋದು. ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತೆ. ಧನ ಸಮೃದ್ಧಿಕರಾಯ ಅಂದರೆ ನಮ್ಮಲ್ಲಿ ಇರ್ತಕ್ಕಂತಹ ಧನವನ್ನು ಹೆಚ್ಚು ಮಾಡ್ತಕ್ಕಂತಹ ಮನಸ್ಥಿತಿಯನ್ನು ಸೃಷ್ಟಿ ಮಾಡುತ್ತೆ. ಅಂದರೆ ನಿಮ್ಮಲ್ಲಿ ಸಮೃದ್ಧಿಯ ಮನಸ್ಥಿತಿಯನ್ನು ಸಕ್ರಿಯಗೊಳಿಸುತ್ತೆ. ಈ ಮಂತ್ರ ಕೇವಲ ಋಷಿಗಳಷ್ಟೇ ಅಲ್ಲ, ನಮ್ಮ ಇತಿಹಾಸದಲ್ಲಿ ತೆಗೆದುಕೊಂಡ್ರೆ ವಿಜಯನಗರದ ಸಾಮ್ರಾಜ್ಯದ ಮಹಾರಾಜರಾಗಿದ್ದಂತಹ ಕೃಷ್ಣದೇವರಾಯರು ಕೂಡ ಈ ಒಂದು ಮಂತ್ರವನ್ನು ಜಪಿಸ್ತಾ ಇದ್ರು. ಅವರ ಒಂದು ಆಡಳಿತ ಅವಧಿಯಲ್ಲಿ ಆ ವಿಜಯನಗರದ ಸಾಮ್ರಾಜ್ಯ ಬೀದಿ ಬೀದಿಗಳಲ್ಲಿ ಮುತ್ತು, ರತ್ನ, ಮರಕತ ಮಾಣಿಕ್ಯ, ವಜ್ರ ವೈಢೂರ್ಯಗಳನ್ನು ಮಾರ್ತಾ ಇದ್ರು. ಅಂತಹ ಸಮೃದ್ಧಿಯಾಗಿದ್ದಂತಹ ಕಾಲ ಅವರದ್ದಾಗಿತ್ತು. ಅವರು ಈ ಮಂತ್ರವನ್ನ ಪ್ರತಿನಿತ್ಯವೂ ಜಪ ಮಾಡಿ ಆ ವೈಭವವನ್ನು ಎಲ್ಲ ಜನರಿಗೂ ಕೂಡ ಹರಡಿದ್ರು. ಇವತ್ತಿಗೂ ಕೂಡ ಅನೇಕ ಯಶಸ್ವಿ ವ್ಯಾಪಾರಿಗಳು, ರಾಜಕಾರಣಿಗಳು ಮತ್ತು ಕೆಲವು ಸೆಲೆಬ್ರಿಟೀಸ್ ಈ ಮಂತ್ರದ ಶಕ್ತಿಯನ್ನು ಅನುಭವಿಸ್ತಾ ಇದ್ದಾರೆ. ಈ ರಹಸ್ಯ ಮಂತ್ರವನ್ನ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಧನ, ಶಾಂತಿ, ಸಂಪತ್ತು, ಸಮೃದ್ಧಿ, ರಕ್ಷಣೆ ಇವು ಸಿಗಲಿ ಅನ್ನೋ ಒಂದು ಸದುದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ತಿದ್ದೇನೆ. ನೀವು ಕೇಳ್ಬೋದು, ಗುರುಗಳೇ, ಈ ಮಂತ್ರವನ್ನು ಜಪ ಮಾಡಲು ಸರಿಯಾದ ಸಮಯ ಯಾವುದು, ಕ್ರಮ ಯಾವುದು ಅಂತ ಕೇಳ್ಬೋದು. ಅದಕ್ಕೆ ಪ್ರಾತಃ ಕಾಲ ಸೂರ್ಯೋದಯಕ್ಕಿಂತ ಮುಂಚೆ ಬರ್ತಕ್ಕಂತಹ ಬ್ರಾಹ್ಮಿ ಮುಹೂರ್ತ ಅಂತ, ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆಯ ಒಳಗಡೆ ಈ ಒಂದು ಮಂತ್ರವನ್ನು ಪಠಣೆ ಮಾಡುವುದು ಸರಿಯಾದ ಸಮಯ. ಬೆಳಗ್ಗೆ ಆಗಲಿಲ್ಲ ಗುರುಗಳೇ, ಸಂಜೆ ಮಾಡಬಹುದು. ಗೋಧೂಳಿ ಲಗ್ನ, ಅಥವಾ ಸಾಯಂ ಸಂಧ್ಯಾ ಸಮಯ, ಸಾಯಂಕಾಲ ಸಂಧ್ಯೆ ಆಗ್ತಕ್ಕಂಥ ಸಮಯದಲ್ಲಿ ಮಾಡಬಹುದು. ಈ ಒಂದು ಸಮಯದಲ್ಲಿ ವಾತಾವರಣದಲ್ಲಿ ಸಕಾರಾತ್ಮಕ ಅಂಶಗಳು ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಇದು ತುಂಬ ಸೂಕ್ತವಾಗಿರ್ತಕ್ಕಂಥ ಸಮಯ. ನೀವು ಕೂತ್ಕೊಳ್ತಕ್ಕಂತಹ ಸ್ಥಳ ತುಂಬ ಶುದ್ಧವಾಗಿರಬೇಕು, ಶಾಂತಿಯುತವಾಗಿರಬೇಕು. ಒಂದು ವೇಳೆ ಶಾಂತ ವಾತಾವರಣ ಇಲ್ಲದೇ ಇದ್ರೆ ಅಲ್ಲಿ ಜ್ಯೇಷ್ಠಾದೇವಿಯ ಆವಾಹನೆ ಆಗತ್ತೆ. ಯಾಕೆ ಅಂತಂದ್ರೆ ಜ್ಯೇಷ್ಠಾದೇವಿಗೆ ಅಂತಹ ವಾತಾವರಣ ಅಂದ್ರೆ ತುಂಬ ಇಷ್ಟ. ಎಲ್ಲಿ ಹಿರಿಯರಿಗೆ ಗೌರವ ಸಿಗೋದಿಲ್ವೋ, ಎಲ್ಲಿ ಅತಿಥಿ ಸತ್ಕಾರ ನಡೆಯೋದಿಲ್ವೋ, ಎಲ್ಲಿ ಅನ್ನದಾನಗಳು ಆಗೋದಿಲ್ವೋ, ಎಲ್ಲಿ ಗಲಾಟೆಗಳು ನಡೀತಾ ಇರುತ್ತೋ ಅಂತಹ ಕಡೆ ಜ್ಯೇಷ್ಠಾದೇವಿ ಇರ್ತಾಳೆ. ಅಂದರೆ ನೆಗೆಟಿವ್ ಎನರ್ಜಿಯನ್ನು ಆಕೆ ಸೃಷ್ಟಿ ಮಾಡ್ತಿರ್ತಾಳೆ, ಅಂದರೆ ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿ ಮಾಡ್ತಿರ್ತಾಳೆ. ನಕಾರಾತ್ಮಕ ಶಕ್ತಿ ಸೃಷ್ಟಿಯಾದರೆ ಮನೆಯೊಳಗಿರ್ತಕ್ಕಂತಹ ಸಕಾರಾತ್ಮಕ ಶಕ್ತಿ ಅಂದರೆ ಮಹಾಲಕ್ಷ್ಮಿ ಹೊರಗೋಗ್ತಾಳೆ. ಮಹಾಲಕ್ಷ್ಮಿ ಹೊರಗೋದಾಗ ನಿಮ್ಮ ಮನೆಯೆಲ್ಲವೂ ಕೂಡ ಕತ್ತಲಮಯವಾಗುತ್ತೆ. ಅದಕ್ಕೋಸ್ಕರ ಯಾರೂ ಕೂಡ ಮನೆಯಲ್ಲಿ ಶಾಂತಿಯ ವಾತಾವರಣವನ್ನು ಕಾಪಾಡ್ಕೋಬೇಕು. ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಮಾತುಗಳನ್ನು ಮಾತಾಡಬಾರದು. ಗದರ್ತಕ್ಕಂಥದ್ದು, ಹೊಡಿತಕ್ಕಂಥದ್ದು, ಬೈತಕ್ಕಂಥದ್ದು ಈ ತರಹ ಕೆಲಸಗಳನ್ನು ಮಾಡಬಾರ್ದು. ಹಾಗೆಯೇ 108 ಬಾರಿ ಈ ಒಂದು ಮಂತ್ರವನ್ನು ಪಠಣೆ ಮಾಡಬೇಕು. ಈ ರೀತಿಯಾಗಿ ಪಠಣೆ ಮಾಡೋದ್ರ ಮುಖಾಂತರ ಭಗವಂತನ ಒಂದು ಅನುಗ್ರಹ ಪಡ್ಕೋಬಹುದು. ಸ್ನೇಹಿತರೆ, ನಾನು ನಿಮಗೆ ಒಂದು ಸವಾಲು ಹಾಕ್ತಿದ್ದೇನೆ. ನಿಮ್ಮಲ್ಲಿ ನಂಬಿಕೆ ಇರಲಿ ಇಲ್ದಿರ ಇರಲಿ, ತೊಂದರೆ ಇಲ್ಲ. ಕೇವಲ 21 ದಿನಗಳು ಮಾತ್ರ ಈ ಒಂದು ಮಂತ್ರವನ್ನು ಸರಿಯಾದ ಕ್ರಮದಲ್ಲಿ ಪಠಣೆಯನ್ನು ಮಾಡಿ ನೋಡಿ. 21 ದಿನಗಳ ಕಾಲ ಒಂದು ಡೈರಿಯನ್ನು ಮೇಂಟೈನ್ ಮಾಡಿ, ಅದರಲ್ಲಿ ಬರ್ಕೊಳ್ಳಿ. 21 ದಿನಗಳಲ್ಲಿ ನಿಮ್ಮಲ್ಲಿ ಏನು ಬದಲಾವಣೆ ಆಗಿದೆ, ನಿಮ್ಮ ಕಾರ್ಯಗಳು ಹೇಗೆ ಸಲೀಸಾಗಿ ನಡೀತಾ, ಕಷ್ಟವಾಗಿತ್ತಾ ಅನ್ನತಕ್ಕಂತಹ ವಿಚಾರವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ಕೇವಲ ಧನಪ್ರಾಪ್ತಿಗೆ ಮಾತ್ರವಲ್ಲ, ನಿಮ್ಮನ್ನು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಮನುಷ್ಯನನ್ನಾಗಿ ರೂಪಿಸುತ್ತೆ. ಈ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಒತ್ತಲು ಮರಿಬೇಡಿ. ಬೆಲ್ ಐಕಾನ್ ಒತ್ತೋದ್ರಿಂದ ಇನ್ನೊಂದು ಹೊಸ ವಿಡಿಯೋ ಬಂದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆಯೇ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ವೆಂಕಟೇಶಾಯ ಅಂತ ಟೈಪ್ ಮಾಡಿ. ಭಗವಂತ ಜಗದೊಡೆಯ ಶ್ರೀನಿವಾಸನ ಒಂದು ಅನುಗ್ರಹ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸ್ವಸ್ತಿ.